ಗೋದಾಮ್ ತಗೊಂಡು ಎ ಪಿ ಅಡತಿ ಮಾಡ್ತೀವಿ ಅಂತ ತಗೊಂಡು ರಾಜಸ್ಥಾನದವ್ರಿಗೆ ಕೊಡೋದು ಅಪರಾಧ ಇದು. ಮೊದಲು ಅವ್ರ ಮೇಲೆ ಅದನ್ನ ನೋಡಿ ಕಣ್ಮುಚ್ಚಿ ಕೂತಾರಲ್ಲ ಎ ಪಿ ಎಂ ಸಿಗಳು, ನೋಟಿಸ್ ಕೊಟ್ಟಾರ.
ಹ್ಮ್
ಈ ಅದಿ ಇವು ಎಲ್ಲ ಅನಧಿಕೃತ ಅಂತೇಳಿ ಇಷ್ಟೆಲ್ಲ ನೋಟಿಸ್ ಕೊಟ್ಟರು ಕೂಡ, ನೋಟಿಸ್ ಕೊಟ್ಟು ಒಂದ್ ವರ್ಷ ನಾಲ್ಕು ತಿಂಗಳಾದ್ರೂ ಕೂಡ ಇವರು ಕಣ್ಣು ಮುಚ್ಚಿ ಕೂತಾರಪ್ಪ ಅಂತಂದ್ರೆ ಬಹುಶಃ ಅವರಿಂದ ಇವ್ರಿಗೆ ಏನೋ ತಿಂಗಳ ಇಂತ ಇಲ್ಲಿ ಹೇಳ್ತಾರ, ತಿಂಗಳಿಗೆ ಐದು ಲಕ್ಷ ಐದು ಸಾವಿರ ರೂಪಾಯಿ ಒಂದ್ ಅಂಗಡಿಯಿಂದ ಮಾಮೂಲಿ ಅವ್ರಿಗೆ ಹೋಗ್ತದ ಅಂತ ಗುಲ್ಲೆ ಆಗ್ತದ.
ಈಗ
ಅದಕ್ಕಾಗಿ ನಾವು ನಿನ್ನೆ ರಾಜ್ಯಪಾಲರ ಮನವಿ ಕೊಟ್ಟಿದ್ದೀವಿ. ಇದ್ರ ಬಗ್ಗೆನೂ ಕೂಡ ಉನ್ನತ ಮಟ್ಟದ ತನಿಖೆ ನಿವೃತ್ತ ನ್ಯಾಯಾಧೀಶರಿಂದ ಆಗ್ಬೇಕಂತ ಹೇಳಿದೀವಿ.
ಈಗ ನೋಟಿಸ್ ಕೊಟ್ಟ ಆದ್ಮೇಲೆ ಕೂಡ ಒಂದ್ ವರ್ಷ ಆಯ್ತು ಅಂತ ಹೇಳ್ತಾ ಇದ್ದೀರಿ.
ಒಂದ್ ವರ್ಷ ನಾಲ್ಕು ತಿಂಗಳ
ಇದ್ರ ಅರ್ಥ ಏನಾದ್ರು ಸೆಟ್ಲ್ಮೆಂಟ್ ಆಗಿದೆ ಅಂತ ಅರ್ಥನಾ?
ಸೆಟಲ್ಮೆಂಟ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಖಾಲಿ ಮಾಡೋ ಪವರ್ಫುಲ್ ಅವರು.
ಹಾ
ಅವರು ಅತ್ಯಂತ ಅವ್ರ ಮನಸ್ಸು ಮಾಡಿದ್ರೆ ಕಬ್ಜೆ ತಗೋಬಹುದು, ಒಂದು ಸೆಕೆಂಡ್ ನ ಕಬ್ಜೆ ತಗೋಬಹುದು.
ಹೌದು. ಹ್ಮ್
ಒಂದು ವರ್ಷ ನಾಲ್ಕು ತಿಂಗಳಾದ್ರೆ ಅವ್ರ ಕಣ್ಣು ಮುಚ್ಚಿ ಕುಳಿತಾರೆ, ಬಹುಶಃ ಅವ್ರ ಕಡೆದು ಏನಾದ್ರೂ ತಿಂಗಳ ಇವ್ರು ಫಿಕ್ಸ್ ಮಾಡಿರ್ಬೋದು.
ಹ್ಮ್
ಇಲ್ಲಿ ಎಲ್ಲರೂ ಮಾತಾಡ್ತಾರೆ ತಿಂಗಳಿಗೆ ಐದ್ ಸಾವಿರ ರೂಪಾಯಿ ಎಲ್ಲಾ ದುಕಾನ್ ಅಂತ ಮುನ್ನೂರು ಅಂಗಡಿ ತಿಂಗಳಿಗೆ ಐದ್ ಸಾವಿರ ರೂಪಾಯಿ ಅಧಿಕಾರಿಗಳು ಹೋಗ್ತಾ ಇದೆ ಅಂತೇಳಿ ಇಡೀ ಎ ಪಿ ಎಂ ಸಿ ತುಂಬಾ ಮಾತಾಡ್ತಾರೆ ನಾವು ಚಾ ಕುಡ್ಲಕ್ ಹೋದಾಗ ಆ ಅಂಗಡಿಗಳಿಂದ.
ಅನಧಿ ಅನಧಿಕೃತವಾಗಿರ್ತಕ್ಕಂಥ ಅಂಗಡಿಗಳಿಗೆ. ಓಕೆ.
ಹಂಗಾಗಿ
ಕಲಬುರ್ಗಿ ಎಪಿಎಂಸಿಯಲ್ಲಿ ಇರ್ತಕ್ಕಂಥ ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಬೇಕು ಅಂತ ಹಲವು ದಿನಗಳಿಂದ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಜೊತೆಗೆ ಹಲವು ಸಂಘಟನೆಗಳ ಮೂಲಕ ಪ್ರತಿಭಟನೆಯನ್ನ ನಡೆಸಿದ್ರು ಕೂಡ ಇಲ್ಲಿಯವರೆಗೂ ಇಲ್ಲಿರ್ತಕ್ಕಂಥ ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಿರ್ತಕ್ಕಂಥ ಕೆಲಸ ಅಧಿಕಾರಿಗಳು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಮಾಡಿಲ್ಲ ಎನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಹೋರಾಟಗಾರರಾಗಿರ್ತಕ್ಕಂಥ ಎಂಎಸ್ ಪಾಟೀಲ್ ನರಿಬೋಳಗಳಾಗಿರ್ಬೋದು, ಇನ್ನು ಸ್ವ ಲಕ್ಷ್ಮೀಕಾಂತ್ ಸ್ವಾದಿ ಅವರು ಕೂಡ ನನ್ನ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ಒಂಬತ್ತನೇ ದಿವಸ ಹೋರಾಟ ಮಾಡ್ತಾ ಇದ್ದೀರಿ. ಏನು ಇಲ್ಲಿ ಅನಧಿಕೃತವಾಗಿರ್ತಕ್ಕಂಥ ಅಂಗಡಿಗಳನ್ನ ತೆರವುಗೊಳಿಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಿ.
ಹೌದು,
ಯಾಕೆ ಈ ಹೋರಾಟ? ನೀವೇ ಯಾಕೆ ಮಾಡ್ತಾ ಇದ್ದೀರಿ ಈ ಹೋರಾಟ?
ಆ ಈ ವಿಷಯವಾಗಿ ತಮಗೆ ಹೇಳ್ಬೇಕಂತಂದ್ರೆ ಏನು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತ ಏನೇ ಬರ್ತದೆ ಎ ಪಿ ಎಂ ಸಿ, ಆ ಒಂದು A P M C act ಪ್ರಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂದ್ರೆ ಕೃಷಿ ಅಂದ್ರೆ ಹೊಲದಲ್ಲಿ ಬೆಳೆದಿರ್ತಕ್ಕಂತ ಆ, ಬೆಳೆಗಳು, ತೊಗರಿ ಆಗಿರ್ಬೋದು, ಜೋಳ, ಉದ್ದು, ಹೆಸರು, ಇದನ್ನ ಮಾತ್ರ ಮಾರಾಟ ಮಾಡ್ಲಿಕ್ಕೆ ಇದು A P M C.
Okay.
ಆದ್ರೆ ಇದರ ಹೊರತುಪಡಿಸಿ ಏನು ಕಿರಾಣಿ ದುಕಾನ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಕೊರಿಯರ್ ಆಗಿರ್ಬೋದು, ಇವು ಇನ್ನಿತರ ಬಿಸ್ನೆಸ್ ಮನೆ ಗಾಂಜಾನು ಸಿಕ್ಕದ ಇಲ್ಲಿ ಮಾರಾಟ.
ಹ್ಮ್ ಹೌದಾ?
ಇದು ಅನಧಿಕೃತ, ಇದು ಅಪರಾಧ ಇಲ್ಲಿ ಮಾಡತಕ್ಕಂಥದ್ದು.
ಹ್ಮ್
ಅದ್ರ ಜೊತೆಗೆ ಇದನ್ನ ಪ್ರಪ್ರಥಮ ಬಾರಿಗೆ ಧ್ವನಿ ಎತ್ತಿರ್ತಕ್ಕಂಥವ್ರು ಗಂಜ್ ಅಸೋಸಿಯೇಷನ್, ತಮ್ಮ ಆಹಾರ ಧಾನ್ಯ ಮತ್ತು ಬೀಜ ವ್ಯಾಪಾರಿಗಳ ಸಂಘ ಕಲಬುರಗಿ, ಅಧ್ಯಕ್ಷರು ಶ್ರೀಮಂತ್ ಉದನೂರ್, ಶಶಿಕಾಂತ್ ಪಾಟೀಲ್ ಚಿತ್ತಾಪುರ ಉಪಾಧ್ಯಕ್ಷರು, ಸಂತೋಷ್ ಲಂಗರ್ ಕಾರ್ಯದರ್ಶಿ.
ಹ್ಮ್ ಹ್ಮ್ ಹಾ. ಹ್ಮ್
ಇವರು ಇವರೇ ಎಷ್ಟು ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರ ದೂರು ಕೊಟ್ಟರು.
ಹ್ಮ್ ಹ್ಮ್
ಏನಂತ, ಇಲ್ಲಿರ್ತಕ್ಕಂಥ ರಾಜಸ್ಥಾನಿ ಅಂಗಡಿಗಳನ್ನ, ಅನಧಿಕೃತ ಅಂಗಡಿಗಳನ್ನ ಕೂಡ್ಲೆ ಖಾಲಿ ಮಾಡಿಸ್ರಿ, ಇದರಿಂದ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಮತ್ತೆ ಸ್ಥಳೀಯರಿಗೆ ಅನ್ಯಾಯ ಆಗ್ತಾ ಇದೆ ಬಿಸ್ನೆಸ್, ಹೀಗಾಗಿ ಇವು ಖಾಲಿ ಮಾಡಿಸ್ರಿ ಅಂತೇಳಿ ಅವರೇ ದೂರು ಕೊಟ್ಟಿದ್ದಾರೆ.
ಹ್ಮ್
ಅವರು ದೂರು ಕೊಟ್ಟ ಮೇಲೆ ಅದೇ ಸಂತೋಷ್ ಲಂಗರ್ ಅವರು ಏನು ಬದಲಾದ ಬೆಳವಣಿಗೆಯಲ್ಲಿ ಅವರೇ ಆಹಾರ ಧಾನ್ಯ ಮತ್ತು ಬೀಜ ವ್ಯಾಪಾರಿ ಸಂಘದ ಅಧ್ಯಕ್ಷರಾಗಿದ್ದಾರೆ.
ಹ್ಮ್ ಹ್ಮ್
ಅವ್ರ ಅಧ್ಯಕ್ಷರಾದ್ಮೇಲೆ ಇಲ್ಲಿ ಎ ಪಿ ಎಂ ಸಿ ಇರ್ತಕ್ಕಂಥ ಎ ಪಿ ಎಂ ಸಿ ಮಾಜಿ ಸದಸ್ಯರು ಕೆಲವೊಬ್ರು ವ್ಯಾಪಾರಸ್ಥರು ಬಂದು ನಮ್ಮ ಅಧ್ಯಕ್ಷರು ಈ ವಿಷಯವಾಗಿ ಧ್ವನಿ ಎತ್ತಾ ಇಲ್ಲ, ಅದಕ್ಕೆ ತಾವು ಧ್ವನಿ ಎತ್ತಬೇಕು, ಅಲ್ಲಿ ಸ್ಥಳೀಯ ವ್ಯಾಪಾರಸ್ಥರು ಬಹಳ ತೊಂದರೆ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾಕೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ, ಈ ಸದ್ಯ ನಮ್ ಲಕ್ಷ್ಮೀಕಾಂತ್ ಸ್ವಾದಿ ಅವರು ಏನೋ ಇಲ್ಲಿ ಬಿಸ್ನೆಸ್ ಮಾಡ್ಬೇಕು ಅಂತೇಳಿ ಒಂದು ಗೋದಾಮ್ ಕಿರಾಯಕ್ಕೆ ಹೋಗ್ಬೇಕಂತಂದ್ರೆ ಒಂದ್ ಲಕ್ಷ ರೂಪಾಯಿ ಸಿಗ್ತದೆ.
ಓಕೆ.
ಆದ್ರೆ ಯಾವಾಗ ರಾಜಸ್ಥಾನಗಳು ಬಂದು ಒಳಗ್ ಹೋಗ್ಕೊಂಡ್ರು ಅವಾಗ ಇವ್ರು ಒಂದ್ ಲಕ್ಷ ಕೇಳಿದ್ರೆ ಅವ್ರು ಮೂರ್ ಲಕ್ಷ ಕೇಳ್ತಾರ. ಮತ್ತೆ ನಿಮ್ಮದಿತ್ತು ನಮ್ಮದಿತ್ತು ಅಂದ್ರೆ ಒಂದ್ ಲಕ್ಷ ಬದ್ಲಿ ಮೂರ್ ಲಕ್ಷ ಬಂದ್ರೆ ಆಸೆ ಬೀಳ್ತದೆ.
ಇಲ್ಲ, ಆ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಏನಾದ್ರೂ ಕಾನೂನು ಇದ್ದಿರ್ಬೇಕಲ್ವಾ?
ಈ
ಸ್ಥಳೀಯರಿಗೆ ಆದ್ಯತೆ ನೀಡಬೇಕು ಅನ್ನೋ ಏನೋ ಕಾನೂನು ಇದ್ದಿರ್ಬೇಕಲ್ವಾ? ಈಗ ರಾಜಸ್ಥಾನದಿಂದ ಬಂದು ನೀವು ಕೊಡ್ತಿರ್ತಕ್ಕಂಥ ದುಡ್ಡಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಖರೀದಿ ಮಾಡಿದ್ರೆ ಮತ್ತ್ ಸ್ಥಳೀಯರ ಗತಿ ಏನು?
ಹೌದು, ಹಾ, ಅದೇ ನಾ ವಿಷಯನೇ ಅದೇ ಮಾಡ್ತಾ ಇದೀವಿ.
ಹಾ.
ಈ ಇದರಿಂದ ನಮ್ಮಲ್ಲಿ ಒಂದ್ ಲಕ್ಷ ಕೇಳಿದ್ರೆ ಅವ್ರು ಮೂರ್ ಲಕ್ಷ ಕೊಡೋದ್ರಿಂದ ಅದೇನ್ ಗೋದಾಮ್ ಲೀಸ್ ಅಡತಿ ನಡೆಸ್ತು ಅಂತ ತಗೊಂಡವರು ಅನಧಿಕೃತವಾಗಿ ರಾಜಸ್ಥಾನದಲ್ಲಿ ಕೊಡ್ತಾ ಇದ್ರು.
ಹ್ಮ್
ಹಾಗಾಗಿ ನಮ್ಮಲ್ಲಿಯ ವ್ಯಾಪಾರಸ್ಥರು ಅವ್ರ ಬಳಿ ಮುನಿಮಗಿರಿ ಮಾಡಂತ ಸಂದರ್ಭ ಬಂದದ್ದು.
ಹ್ಮ್
ನೆನಪು ಇದು ದಯವಿಟ್ಟು ಮುಖ್ಯ ಜನರ ಗಮನಕ್ಕೆ ತರಬೇಕು. ಯಾಕಂತಂದ್ರೆ ಮೂರ್ ಲಕ್ಷ ಕಿರಾಯ ಕೊಡೋದಾಗಲ್ಲ.
ಹ್ಮ್
ಯಾಕಂತಂದ್ರೆ ಇವರು ನಿಯತ್ತಿನ ವ್ಯಾಪಾರ ಮಾಡೋರು. ಆದ್ರೆ ಅವ್ರು ರಾಜಸ್ಥಾನಿಗಳು ಎಂ ಆರ್ ಪಿನ ಕಡಿಮೆ ಕೊಡ್ತಾರಂತ ಅವ್ರು.
ಹ್ಮ್
ಹೆಂಗಂದ್ರೆ ಅವ್ರು ಜಿ ಎಸ್ ಟಿ ಇಲ್ಲ ಅಂತ ಏನೇನು ಇಲ್ಲ ಅಂತ, ಎಲ್ಲಿದೋ ತರೋದು, ಇಲ್ಲಿ ಡಬ್ ಮಾಡೋದು, ಎಲ್ಲೇ ಪಾರ್ಸಲ್ ಮಾಡೋದು, ಜಿ ಎಸ್ ಟಿ ಹಾಕಲ್ಲಂತ ಏನು ಹಾಕಲ್ಲಂತ.
ಹ್ಮ್
ಹಿಂಗಾಗಿ ಈ ನಿಯತ್ತಿನ ಜಿ ಎಸ್ ಟಿ ಕೊಟ್ಟು ವ್ಯಾಪಾರ ಮಾಡೋರಿಗೆ ಮೂರ್ ಲಕ್ಷ ವಜ್ಜೆ ಹೋಗ್ತಾ ಅವ್ರು ದೋ ನಂಬರ್ ದಂಡ ಮಾಡ್ತಾರೇನೋ, ಅವ್ರು ಮೂರ್ ಲಕ್ಷಕ್ಕೆ ಇನ್ನ ಬೇಕಾದ್ರೆ ಆರ್ ಲಕ್ಷ ಕೊಡ್ತಾರೆ, ಒಂಬತ್ತು ಲಕ್ಷ ಕೊಡ್ತಾರೆ.
ಹ್ಮ್
ಆದ್ರೆ ಇಲ್ಲಿ ಗೋದಾಮ್ ತಗೊಂಡು ಎ ಪಿ ಅಡತಿ ಮಾಡ್ತೀವಿ ಅಂತ ತಗೊಂಡು ರಾಜಸ್ಥಾನದವ್ರಿಗೆ ಕೊಡೋದು ಅಪರಾಧ ಇದು.
ಹ್ಮ್
ಮೊದಲು ಅವ್ರ ಮೇಲೆ ಅದನ್ನ ನೋಡಿ ಕಣ್ಮುಚ್ಚಿ ಕೂತಾರಲ್ಲ ಎ ಪಿ ಎಂ ಸಿಗಳು, ನೋಟಿಸ್ ಕೊಟ್ಟಾರ.
ಹ್ಮ್
ಈ ಅದಿ ಇವು ಎಲ್ಲ ಅನಧಿಕೃತ ಅಂತೇಳಿ ಇಷ್ಟೆಲ್ಲ ನೋಟಿಸ್ ಕೊಟ್ಟರು ಕೂಡ, ನೋಟಿಸ್ ಕೊಟ್ಟು ಒಂದ್ ವರ್ಷ ನಾಲ್ಕು ತಿಂಗಳಾದ್ರೂ ಕೂಡ ಇವರು ಕಣ್ಣು ಮುಚ್ಚಿ ಕೂತಾರಪ್ಪ ಅಂತಂದ್ರೆ ಬಹುಶಃ ಅವರಿಂದ ಇವ್ರಿಗೆ ಏನೋ ತಿಂಗಳ ಇಂತ ಇಲ್ಲಿ ಹೇಳ್ತಾರ ತಿಂಗಳಿಗೆ ಐದು ಲಕ್ಷ ಐದು ಸಾವಿರ ರೂಪಾಯಿ ಒಂದ್ ಅಂಗಡಿಯಿಂದ ಮಾಮೂಲಿ ಅವ್ರಿಗೆ ಹೋಗ್ತದ ಅಂತ ಗುಲ್ಲೆ ಆಗ್ತದ.
ಹ್ಮ್ ಈಗ
ಅದಕ್ಕಾಗಿ ನಾವು ನಿನ್ನೆ ರಾಜ್ಯಪಾಲರ ಮನವಿ ಕೊಟ್ಟಿದ್ದೀವಿ. ಇದ್ರ ಬಗ್ಗೆನೂ ಕೂಡ ಉನ್ನತ ಮಟ್ಟದ ತನಿಖೆ ನಿವೃತ್ತ ನ್ಯಾಯಾಧೀಶರಿಂದ ಆಗ್ಬೇಕಂತ ಹೇಳಿದೀವಿ.
ಈಗ ನೋಟಿಸ್ ಕೊಟ್ಟ ಆದ್ಮೇಲೂ ಕೂಡ ಒಂದ್ ವರ್ಷ ಆಯ್ತು ಅಂತ ಹೇಳ್ತಾ ಇದ್ದೀರಿ.
ಒಂದ್ ವರ್ಷ ನಾಲ್ಕು ತಿಂಗಳ
ಇದ್ರ ಅರ್ಥ ಏನಾದ್ರು ಸೆಟ್ಲ್ಮೆಂಟ್ ಆಗಿದೆ ಅಂತ ಅರ್ಥನಾ?
ಸೆಟಲ್ಮೆಂಟ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಖಾಲಿ ಮಾಡೋ ಪವರ್ಫುಲ್ ಅವರು.
ಹಾ,
ಅವರು ಅಥೆಂಟಿಕ್ ಅವ್ರ ಮನಸ್ಸು ಮಾಡಿದ್ರೆ ಕಬ್ಜೆ ತಗೋಬಹುದು, ಒಂದು ಸೆಕೆಂಡ್ ಕಬ್ಜೆ ತಗೋಬಹುದು.
ಹೌದು. ಹ್ಮ್
ಒಂದು ವರ್ಷ ನಾಲ್ಕು ತಿಂಗಳಾದ್ರೆ ಅವ್ರು ಕಣ್ಣು ಮುಚ್ಚಿ ಕುಳಿತಾರೆ. ಬಹುಶಃ ಅವ್ರ ಕಡೆದು ಏನಾದ್ರೂ ತಿಂಗಳ ಇವ್ರು ಫಿಕ್ಸ್ ಮಾಡಿರ್ಬೋದು.
ಹ್ಮ್
ಇಲ್ಲಿ ಎಲ್ಲರೂ ಮಾತಾಡ್ತಾರೆ ತಿಂಗಳಿಗೆ ಐದ್ ಸಾವಿರ ರೂಪಾಯಿ ಎಲ್ಲಾ ದುಕಾನ್ ನಿಂತ ಮುನ್ನೂರ ಅಂಗಡಿ ತಿಂಗಳಿಗೆ ಐದ್ ಸಾವಿರ ರೂಪಾಯಿ ಅಧಿಕಾರಿಗಳು ಹೋಗ್ತಾ ಇದೆ ಅಂತೇಳಿ ಇಡೀ ಎ ಪಿ ಎಂ ಸಿ ತುಂಬಾ ಮಾತಾಡ್ತಾರೆ ನಾವು ಚಾ ಕುಡ್ಲಕ್ ಹೋದಾಗ ಆ ಅಂಗಡಿಗಳಿಂದ.
ಅನಧಿ ಅನಧಿಕೃತವಾಗಿರ್ತಕ್ಕಂಥ ಅಂಗಡಿಗಳಿಗೆ. ಓಕೆ. ಹಾ.
ಹಂಗಾಗಿ ನಾವು ಅದನ್ನೇ ಆಧಾರವಾಗಿ ಇಟ್ಕೊಂಡು ನಾವು ರಾಜ್ಯಪಾಲರಿಗೆ ಮನವಿ ಮಾಡಿದ್ವಿ. ಇಲ್ಲಿ ಏನು ಅನಧಿಕೃತ ಅಂಗಡಿ ಇವ್ರು ಒಂದು ವರ್ಷ ನಾಲ್ಕು ತಿಂಗಳಾದ್ರೂ ನೋಟಿಸ್ ಕೊಟ್ಟು ಖಾಲಿ ಮಾಡಿಸ್ತಾ ಇಲ್ಲ, ಅವ್ರಿಗೆ ಆ ದುಕಾನದಿಂದ ಅನಧಿಕೃತವಾಗಿ ತಿಂಗಳ ಮಾಮೂಲಿ ಹೋಗ್ತಾ ಇದೆ ಅಂತ ಅದ್ರ ಬಗ್ಗೆ ಸೂಕ್ತವಾದ ತನಿಖೆ ಮಾಡ್ಬೇಕಂತೇಳಿ ನಾವು ರಾಜ್ಯಪಾಲರಿಗೆ ಮನವಿ ಮಾಡಿದ್ವಿ.
ಹ್ಮ್ ನಿಮ್ಮ ಹೋರಾಟ ಹೇಗೆ ಮತ್ತೆ ಈಗ ನೀವು ಇಲ್ಲಿಂದ ಆ ಏನಾದ್ರು ಏನಾದ್ರು ರೆಸ್ಪಾನ್ಸ್ ಸಿಕ್ಕಿದೆನಾ ಅಥವಾ?
ನಾವು ಸುಮಾರು ಪ್ರಪ್ರಥಮ ಬಾರಿಗೆ ಹೋರಾಟ ಮಾಡಿದಾಗ ಎರಡು ಇಲ್ಲ ಮೂರ್ ತಿಂಗಳಲ್ಲಿ ಖಾಲಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಈಗ ಒಂಬತ್ತು ತಿಂಗಳಾಗ್ತಾ ಬಂತು, ಖಾಲಿ ಮಾಡಿಸ್ತಾ ಇಲ್ಲ. ಬಹುಶಃ ಅವರು ಈ ರಾಜಸ್ಥಾನಿ ವ್ಯಾಪಾರಿಗಳ ಕೈಗೊಂಬೆ ಆಗಿದ್ದಾರೆ. ರಾಜಸ್ಥಾನಿ ವ್ಯಾಪಾರಿಗಳ ಒಂದು ಹಣದ ವ್ಯಾಮೋಹಕ್ಕೆ ಬಲಿ ಆಗ್ತಾ ಇದಾರೆ, ಗೊತ್ತಿಲ್ಲ. ಒಬ್ಬ ರಾಜಸ್ಥಾನಿಗಳ ಕೆಂಪು ಆಸನ ಸ್ವಾಗ ಆಸನ ರೆಡ್ ಕಾರ್ಪೆಟ್ ಸ್ವಾಗತ ನೀಡ್ತಾ ಇದಾರೆ ಅಧಿಕಾರಿಗಳು ಎಲ್ಲರೂ. ಅವ್ರು ಹೆಂಗಂತಂದ್ರೆ ಅವ್ರಿಗೆ ಈಗ ಲೋಕಲ್ದವ್ರು ಬಂತಂದ್ರೆ ಮಾತಾಡಲ್ಲ ಅವ್ರಿಗೆ.
ಹ್ಮ್
ಆದ್ರೆ ರಾಜಸ್ಥಾನದವ್ರು ಬಂದ್ರೆ ರಾಜ್ಯ ಮರ್ಯಾದೆ ಅವ್ರಿಗೆ ಅಧಿಕಾರಿಗಳ ಬಲ್ಲಿ.
ಹ್ಮ್
ಯಾಕಂದ್ರೆ ಮತ್ತೆ ಅವ್ರು ಕಿಸೆ ತುಂಬುತ್ತಿರ್ಬೇಕು ಬಹುಶಃ, ಹಾ ಕಾಂಚಾಣ ಕಾರ್ಯಸಿದ್ಧಿ ಅಂತಾರಲ್ಲ ಹಂಗಿರ್ಬೇಕು.
ಕಾಂಚನ ಕೆಲಸ ಮಾಡ್ತಾ ಇದ್ದಾರೆ.
ಹಂಗಾಗಿ ಕೂಡಲೇ ಇಲ್ಲಿರ್ತಕ್ಕಂಥ ಕಾರ್ಯದರ್ಶಿಯರಿಗೆ ಎಲ್ಲ ಅಧಿಕಾರಿಗಳು ಏನಾರ ಅವ್ರು ಕೂಡಲೇ ವರ್ಗಾವಣೆ ಮಾಡ್ಬೇಕು. ಮತ್ತೆ ಅದು ಏನ್ ಮುನ್ನೂರು ಅಂಗಡಿಯಿಂದ ತಿಂಗಳ ತಿಂಗಳ ಮಾಮೂಲಿ ಹೋಗೋದೇ ಪಕ್ಕ ಇತ್ತಂದ್ರೆ ತನಿಖೆ ಮಾಡಿ ಅವ್ರಿಗೆ ಕೂಡಲೇ ವಜಾ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು. ಅವ್ರಿಗೆ ಮುಂದೆ ಯಾವುದೇ ರೀತಿ ಸರ್ಕಾರಿ ನೌಕರಿ ತಗೋನೇ ಬಾರ್ದು ಅಂತೇಳಿ ನಾವು ಆಗ್ರಹ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ವಿ. ಅದ್ರ ಜೊತೆಗೆ ನಾವು ಇಲ್ಲಿ ಧರಣಿ ಕುಂತು ಒಂಬತ್ತು ದಿವಸಗಳಾದ್ರೂ ಕೂಡ ಎ ಪಿ ಎಂ ಸಿ ಅಧಿಕಾರಿಗಳು ಇಲ್ಲಿ ಏನ್ ನಡೆದಂತ ನೋಡಕ್ತಾ ಇಲ್ಲ. ಅಂದ್ರೆ ಅಷ್ಟು ಅವರಿಗೆ ರಾಜಸ್ಥಾನದ ಮೇಲೆ ಪ್ರೀತಿ ಉಕ್ಕೇರ್ಲಕತ್ತದ.
ಹ್ಮ್
ಮತ್ತೆ ಇಲ್ಲಿ ಇರ್ತಕ್ಕಂತ ಸರ್ಕಾರ, ಜಿಲ್ಲಾ ಜಿಲ್ಲಾಧಿಕಾರಿ ಆಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು, ಅವರಿಗೂ ಕೂಡ ಇಲ್ಲಿ ಏನ್ ನಡೆದ ಅನ್ನೋದನ್ನು ಗೊತ್ತಿಲ್ಲ. ಬಹುಶಃ ಅವ್ರನ್ನು ಯಾವ ಗುಂಗಿನಾಗಾರ ಗೊತ್ತಿಲ್ಲ, ಗೊತ್ತಾಗ್ಲಿಕ್ಕಿಲ್ಲ ಅವ್ರಿಗೆ.
ಇಲ್ಲ, ಇಂಥ ವಿಷಯಗಳು ಗೊತ್ತಾಗ್ಲಿಕ್ಕಿಲ್ಲ ಅವ್ರಿಗೆ.
ಇಷ್ಟು ರೈತರ ಪರವಾಗಿದ್ದದ್ದು ಲೋಕಲ್ದವ್ರಿಗೆ ಎಣ್ಣೆ ಆಗ್ಲಕ್ಕದ್ದು ಕೂಡ ಅವ್ರಿಗೆ ಗೊತ್ತಾಗ್ತಿಲ್ಲ. ಬೋರ್ ಅವರು ರಾಜಸ್ಥಾನದ ಪರವಾಗಾರ ಏನ್ ಗೊತ್ತಿಲ್ಲ. ಅದರ ವಿರುದ್ಧ ಕೂಡ ನಾವು ಇಲ್ಲಿ ಏನು ಒಂದು ನಿರ್ಣಯಕ್ಕೆ ಬಂದ್ಮೇಲೆ ನಾವು ಮುಂದಿನ ವಿರುದ್ಧ ಉಗ್ರ ಹೋರಾಟ ನಾವು ಪ್ರಾರಂಭ ಮಾಡ್ತೀವಿ, ಗಂಜ್ ಬಂದ್ ಮಾಡ್ತೀವಿ, ಗೇಟನ್ನು ಬಂದ್ ಮಾಡ್ತೀವಿ. ಆ ಒಂದು ರೀತಿ ನಾವು ಎಲ್ಲಾ ಸಂಘಟನೆಗಳು, ಹನುಮಂತ ಯಳಸಂಗಿ ಸರ್ ಆಗಿರ್ಬೋದು, ಲಕ್ಷ್ಮೀಕಾಂತ್ ಸ್ವಾದ್ಯರ್ ಆಗಿರ್ಬೋದು, ರಾಮ್ ಶೇನದರ್ ಆಗಿರ್ಬೋದು, ಇನ್ನ ಶ್ರವಣ್ ಕುಮಾರ್ ನಾಯಕ್ ಆಗಿರ್, ಎಲ್ಲಾ ಸಂಘಟನೆಗಳು ಮೀಟಿಂಗ್ ಕರೆದು ನಾ ಇವತ್ತಿಲ್ಲ ನಾಳೆ ನಾಡ್ದು ನಾವು ಉಗ್ರ ಹೋರಾಟ A P M C main gate ಕೀಲಿ ಹಾಕುವಂತ ಕೆಲಸ ನಾವು ಪ್ರಾರಂಭ ಮಾಡ್ತೀವಿ.
ಇದು ನೇರವಾಗಿರ್ತಕ್ಕಂಥ ಆರೋಪ. ಎಪಿಎಂಸಿ ಅಧಿಕಾರಿಗಳು ಒಂದು ವರ್ಷದ ಹಿಂದೆ ಈಗಾಗಲೇ ಅನಧಿಕೃತ ಅಂಗಡಿಗಳಿಗೆ ನೋಟಿಸ್ ಅನ್ನ ಜಾರಿಯನ್ನ ಮಾಡಿದ್ದಾರೆ. ಅದಾದ ನಂತರವೂ ಕೂಡ ಅನಧಿಕೃತವಾಗಿರ್ತಕ್ಕಂಥ ಅಂಗಡಿಗಳ ಮೇಲೆ ಯಾಕೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದೀರಿ? ಏನಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀರಾ ಅಥವಾ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀರಾ ಅಂತ ಸಾರ್ವಜನಿಕರಿಗೆ ನೀವು ಮುಟ್ಟಿಸಬೇಕಾಗಿದೆ. ಇನ್ನು ಮೇಲಾಗಿ ಸ್ಥಳೀಯ ರೈತರಿಗಾಗಿರ್ಬಹುದು ಅಥವಾ ಸ್ಥಳೀಯ ವ್ಯಾಪಾರಿಗಳಿಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಇದು ಅನ್ಯಾಯ ಅಂತ ಅನಿಸ್ತಾ ಇದೆ. ರಾಜಸ್ಥಾನದಿಂದ ಬಂದು ಈ ಎಪಿಎಂಸಿಯಲ್ಲಿ ತಮ್ಮ ಕಾರುಬಾರುಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದರ ಅರ್ಥ ಏನು? ಅವ್ರ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಏನಾದ್ರೂ ನಿಮ್ಗೆ ಸಂದಾಯ ಮಾಡ್ತಾ ಇದ್ದಾರಾ? ಇನ್ನು ಮೇಲಾಗಿ ಸ್ಥಳೀಯ ಅಧಿಕಾರಿಗಳು ಜೊತೆಗೆ ಸ್ಥಳೀಯ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದೀರಾ, ಗಾಢ ನಿದ್ರೆಯಲ್ಲಿ ಇದ್ದೀರಾ ಎನ್ನುವ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಇವರು ಎಂಎಸ್ ಪಾಟೀಲ್ ನರಿಬೋಳ್ ಆಗಿರ್ಬೋದು, ಸ್ವಾದಿಯವರಾಗಿರ್ಬೋದು, ಇನ್ನು ಹಲವು ಏನು ಸಂಘಟನೆಯವರು ಇಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಸ್ಥಳೀಯ ರಾಜಕ ಸ್ಥಳೀಯ ರೈತರಿಗಾಗಿ, ಸ್ಥಳೀಯ ವ್ಯಾಪಾರಿಗಳಿಗಾಗಿ. ಈ ಒಂದು ಹೋರಾಟ ನಿಮ್ಮ ಕಣ್ಣಿಗೆ ಕಾಣದೆ ಹೋಯ್ತಾ ಎನ್ನುವ ಪ್ರಶ್ನೆಯು ಕೂಡ ಸಹಜವಾಗಿ ಕಾಣಿಸ್ತಾ ಇದೆ. ನನ್ನೊಂದಿಗೆ ಲಕ್ಷ್ಮೀಕಾಂತ್ ಸ್ವಾದಿ ಅವರು ಕೂಡ ಇದ್ದಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ.
ಏನ್ ಹೇಳಿದ್ರ ಸರ್?
ಇವತ್ತಿನ ದಿವಸ ಕಲಬುರಗಿಯಲ್ಲಿ ಯಾವ ರೀತಿ ಆಗ್ಯದಪ್ಪ ಅಂದ್ರ, ಆ ಇದು ಎ ಪಿ ಎಂ ಸಿ ಏನ್ ಅದ ಎ ಪಿ ಎಂ ಸಿ ಇದೆ ಅಲ್ಲ, ಸೂಪರ್ ಮಾರ್ಕೆಟ್ ಏನ್ ಕಿರಾಣ ಬಜಾರ್ ಅದಲ್ಲ, ಕಿರಾಣ ಬಜಾರ್ ಆಗ್ಯದ ಇವತ್ತಿನ ದಿವಸ. ಇವತ್ತಿನ ದಿವಸ ಎ ಪಿ ಎಂ ಸಿ ಅಂದ್ರೆ ಬರೀ ರೈತರಿಗೆ ಸಂಬಂಧಪಟ್ಟಂತ ವ್ಯವಹಾರ ಆಗ್ಬೇಕಂತ ಅದ. ಆದ್ರೆ ಇವತ್ತಿನ ದಿವಸ ಎ ಪಿ ಎಂ ಸಿ ಅಲ್ಲಿ ಏನು ಇನ್ಲೀಗಲ್ ಆಗಿ ಪೈಪ್ಸ್ ಪೈಪ್ ಆಗಿರ್ಬೋದು, ಆ ಡಿಸ್ಟ್ರಿಬ್ಯೂಟರ್ ಆಗಿರ್ಬೋದು, ಅದೇ ರೀತಿಯಾಗಿ ಏನು ಆ, ಮೊನ್ನೆ ಕೂಡ ಈ ಒಂದು ಟ್ರಾನ್ಸ್ಪೋರ್ಟ್ ನಲ್ಲಿ ಚೌಕ್ ಪೊಲೀಸ್ ಎಫ್ I R ಆಗ್ಯದ. ಟ್ರಾನ್ಸ್ಪೋರ್ಟ್ ನಿಂತ ಇಲ್ಲಿ ಇಲ್ಲಿ ಒಳಗಿರೋ ಟ್ರಾನ್ಸ್ಪೋರ್ಟ್ ಗಾಂಜಾ ಸಪ್ಲೈ ಆಗ್ಯದ. ಇಲ್ಲಿ ಗಾಂಜಾ ಸಿಕ್ಕದ ಎ ಪಿ ಎಂ ಸಿ ಒಳಗ. ಅಂದ್ರೆ ಇವತ್ತಿನ ದಿವಸ ಎ ಪಿ ಎಂ ಸಿ ಯಾವ ಮಟ್ಟಕ್ಕೆ ಹೋಲತ್ತ ಎಂಬುದು ಇದು ನಾಚಿಕೆ ವಿಷಯ ಇವತ್ತಿನ ದಿವಸ. ಇವತ್ತಿನ ದಿವಸ ನಾವು ಸುಮಾರು ಒಂಬತ್ತು ತಿಂಗಳಿಂದ ಎಲ್ಲಾ ಸಂಘಟನೆ ಹೋರಾಟ ಮಾಡ್ಲತ್ತೀವಿ. ಆ ಎಂ ಎಸ್ ಪಾಟೀಲ್ ನರಬಳಣ್ಣವರು ಇವತ್ತಿನ ಒತ್ತಿಗೆ ಒಂಬತ್ತು ದಿವಸ ಆಯ್ತು ಹೋರಾಟ ಕೂತಾರೆ. ಮಳಿ ಚಳಿ ಅನ್ನೋದೇ ಕೂಡ ಮೊನ್ನೆ ಆ ಮೂರ್ ದಿವಸ ಹಿಂದ್ಗಡೆನೆ ಆ ಅವ್ರಿಗೆ ಜ್ವರ ಬಂದು ಅವ್ರ ಏನು ಪೂರಾ ಆರೋಗ್ಯನೇ ಸ್ಥಿತಿ ಹದಗೆಟ್ಟಿತ್ತು. ಆಗ ನಾವು ವೈದ್ಯಕೀಯ ಯುನಿಟೆಡ್ ಕೂಡ ಅಡ್ಮಿಟ್ ಮಾಡಿದೆವು. ಅಣ್ಣ ಬ್ಯಾಡ ಅಣ್ಣ ಸಾಕ್ ಬಿಡು ಅಂತಂದೆವು. ಆದ್ರೂ ಕೂಡ ಮತ್ತೆ ರಾತ್ರಿನೇ ಮತ್ತೆ ಬಂದು ಮತ್ತೆ ಧರಣಿ ಸತ್ಯಾಗ್ರಹ ಕೂತಾರ. ಇದು ನಮ್ಮ ವೈಯಕ್ತಿಕಲ್ಲ, ಇದು ಎಲ್ಲರಿಗೂ ಒಂದು ಒಳ್ಳೆ ಆಗ್ಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಇವತ್ತಿನ ದಿವಸ ಈ ಹೋರಾಟ ಕೈಗೊಂಡು ಕೈಗೊಂಡಿವಿ. ಅದೇ ರೀತಿಯಾಗಿ ಏನಿಲ್ಲ, ಒಳಗಿರುವಂತ ಕೆಲ ಏನು ಬ್ರೋಕರ್ಗಳದಾರ ಈ ಗಂಜನಾಗ, ಆ ಬ್ರೋಕರ್ಗಳದ ಕೆಲಸ ಏನಪ್ಪಾ ಅಂದ್ರೆ ಇದು ಈ ಒಂದು ನಮ್ಮ ಹೋರಾಟವನ್ನು ಹತ್ತಿಕ್ ಬಗ್ಗೆ ಪ್ರಯತ್ನ ಮಾಡ್ಲತ್ತಾರ. ಯಾವುದೇ ಕಾರಣಕ್ಕೂ ನಾವು ಈ ಹೋರಾ ಈ ಒಂದು ಇದು ಫೈನಲ್ ಆಗ್ಬೇಕು ಇಲ್ಲಿ ಇವತ್ತಿನ ದಿವಸ. ಈ ಒಂಬತ್ತು ದಿವಸ ಎಲ್ಲ ಇನ್ನು ಮುಂದೆ ತೊಂಬತ್ತು ದಿವಸ ಆದ್ರೆ ನಾವು ಹೋರಾಟಕ್ಕ ಮುಂದೆ ರೆಡಿ ಇದ್ದೀವಿ. ಇಲ್ಲಿರೋ ಇಲ್ಲಿರುವಂತ ಅನಧಿಕೃತ ಅಂಗಡಿ ತೆರವುಗೊಳಿಸ್ಬೇಕು ಆ, ಸಂಪೂರ್ಣವಾಗಿ. ಇಲ್ಲಿ ಇರುವಂತ ರಾಜಸ್ಥಾನಿ ರಾಜಸ್ಥಾನಿ ದುಕಾನ್ಗಳಾಗಿರ್ಬೋದು. ಆ ಈಗಾಗಲೇ ಏನ ಏನ ಏನಾಗ್ಯದಪ್ಪ ಅಂದ್ರೆ ಇಲ್ಲಿ ಇರುವಂತ ಒಬ್ರು ಏನ್ ಮಹಾನ್ ಭಾವರು, ಆ ಗಂಜಲ ಇರುವಂತ ಮಹಾನ್ ಭಾವರು ಅವ್ ಇಲ್ಲಿ ಮತ್ತೆ ಇಲ್ಲಿರುವಂತ ಲೋಕಲ್ ವ್ಯಾಪಾರಿಗಳು ಬಂದು ಮೊನ್ನೆ ಡಿಸ್ಕಷನ್ ಮಾಡೋದ್ರು. ಇಲ್ಲ ಸರ್, ನಮ್ಗೆಲ್ಲ ಪ್ರಾಬ್ಲಮ್ ಅಲ್ಲ, ನಮ್ಗೆಲ್ಲ ಬಹಳ ಸಮಸ್ಯೆ ಅಲ್ಲತ್ತ, ಅಧ್ಯಕ್ಷರು ಹೇಳಿದ್ರ ನಮ್ಮ ನಮ್ಮನ್ನೇ ಏನ್ ಬೆದರಿಸ್ತಾರೇನೋ, ಆ ಅವರಿಂದ ಗುಂಡಾಗಳದಾರ, ಅದಕ್ಕೆ ನಾವು ಈ ಹೋರಾಟಕ್ಕೆ ಬರ್ಲಾಗಿದ್ದೆವು ಅಂತೇಳಿ ಅವರೊಂದು ಅಭಿಪ್ರಾಯ ಹೇಳಿದ್ರು. ಅದು ಯಾವ ಮಟ್ಟಿಗೆ ಇಲ್ಲಿ ಎ ಪಿ ಎಂ ಸಿ ಒಳಗ ಅನಧಿಕೃತ ನಡೆದ, ರೌಡಿಸಂ ನಡೆದ ಎಂಬುದು ಇವತ್ತಿನ ದಿವಸ ಇಲ್ಲಿ ಒಳಗಿರುವಂತ ಕೆಲ ವ್ಯಾಪಾರಿಗಳು ಬಂದು ಹೇಳಕತ್ತಾರ. ಅದಕ್ಕೆ ಇವತ್ತಿನ ದಿವಸ ಇಲ್ಲಿರುವಂತ ನಾವು ಮುಖ್ಯವಾಗಿ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಪ್ರಿಯಾಂಕ್ ಏನು ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೂಡ ಈ ಮಾಹಿತಿ ಇದೆ, ನಾವು ಹೋರಾಟ ಕುಂತಂತ ಮಾಹಿತಿ ಇದೆ. ಆದ್ರೂ ಕೂಡ ಇನ್ನೂರೇ ಕೂಡ ಇಲ್ಲಿ ಬಂದು ಇದು ಯಾಕೆ ಮಾಡಕತ್ತಾರ ಏನಿಲ್ಲ ಅಂತ ಒಬ್ರು ಕೇಳೋದಿಲ್ಲ. ಅದು ಇವತ್ತಿನ ದಿವಸ ಏನು ಎಂ ಎಸ್ ಪಾಟೀಲ್ ಅಣ್ಣವ್ರ ನೇತೃತ್ವ ಮಾಡ್ಲತ್ತೀವಿ, ಇನ್ನೂ ಸ್ವಲ್ಪ ದಿವಸ ನೋಡ್ತೀವಿ. ಆಮೇಲೆ ಮುಂದೆ ಏನಾರ ಉಗ್ರ ಸ್ವರೂಪದ ಹೋರಾಟಕ್ಕೆ ನಾವು ರೆಡಿ ಆಗಿದ್ದೀವಿ, ಎಲ್ಲಾ ರೀತಿ ಹೋರಾಟಕ್ಕೆ. ಅದು ಮುಂದೆ ಯಾವ ಹಂತಕ್ಕೆ ಹೋಗ್ತದೆ ಗೊತ್ತಿಲ್ಲ. ಏನೇ ಆದ್ರೂ ಕೂಡ ಅದಕ್ಕೆ ನೇರವಾಗಿ ಇಲ್ಲಿ ಎ ಪಿ ಎಂ ಸಿ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ನೇರ ಹೊಣೆ ಅಂತ ನಾವು ತಮ್ಮ ಮಾಧ್ಯಮ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನೋಡಿದ್ರಲ್ಲ, ಸುಮಾರು ಒಂಬತ್ತು ದಿನಗಳು ಕಳೆದು ಹೋಗ್ಲೆ ಹೋಗಿವೆ ಈಗಾಗಲೇ. ಹೋರಾಟ ಪ್ರಾರಂಭ ಆಗಿದೆ. ಸ್ಥಳೀಯ ವ್ಯಾಪಾರಿಗಳಿಗಾಗಿ ಅಥವಾ ಸ್ಥಳೀಯ ಆ ಏನಪ್ಪಾ ಅಂತ ಕೇಳಿದ್ರೆ ರೈತರಿಗಾಗಿ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಬೇರೆ ರಾಜ್ಯದಿಂದ ಬಂದು ಬಿಸ್ನೆಸ್ ಅನ್ನ ಮಾಡೋದು ತಪ್ಪಿಲ್ಲ, ಆದ್ರೆ ಅನಧಿಕೃತವಾಗಿ ಸರ್ಕಾರಕ್ಕೆ ಯಾವುದೇ ಸಂದಾಯವನ್ನ ಮಾಡದೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡನ್ನೇ ಕೊಡ್ತಾರೆ ಅಂತಂದ್ರೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಲೂಟಿಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಆದ್ರೆ ಕಲಬುರ್ಗಿ ಎಪಿಎಂಸಿ ಯಾವ ದಿಶೆಯತ್ತ ಹೋಗ್ತಾ ಇದೆ?
ಸ್ಥಳೀಯರಿಗಾಗಿ ಹೋರಾಟವನ್ನು ಮಾಡಿ ನ್ಯಾಯವನ್ನ ಪಡ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದಿದೆ ಅಂತಂದ್ರೆ ಇದು ಜಿಲ್ಲಾಡಳಿತದ ಆಡಳಿತದ ವೈಖರಿ, ಕಾರ್ಯವೈಖರಿಯನ್ನ ಎತ್ತಿ ತೋರಿಸುತ್ತೆ. ಇನ್ನು ಎ ಪಿ ಎಂ ಸಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ, ನಿಮಗೆ ಎಷ್ಟು ಪ್ರಮಾಣದಲ್ಲಿ ಹಣ ಸಂದಾಯವಾಗ್ತಾ ಇದೆ ಅಂತ ಹೇಳ್ಬೇಕಾ ಹೇಳ್ಬೇಕು ನೀವು. ಯಾಕಂದ್ರೆ ಇಲ್ಲಿ ನೀಡಿರ್ತಕ್ಕಂಥ ಎಷ್ಟೋ ನೋಟಿಸ್ಗಳಿದಾವೆ. ಇಷ್ಟೊಂದು ಪಾರದರ್ಶಕವಾಗಿ ನೀವು ನೋಟಿಸ್ ಅನ್ನ ನೀಡಾದ ಮೇಲೆಯೂ ಕೂಡ ಒಂದು ವರ್ಷಗಳು ಕಳೆದರೂ ಕೂಡ ಅನಧಿಕೃತವಾಗಿರ್ತಕ್ಕಂಥ ಅಂಗಡಿಗಳನ್ನ ತೆರವುಗೊಳಿಸುವಲ್ಲಿ ಯಾಕೆ ವಿಫಲರಾಗಿದ್ದೀರಿ ಅಂತ ನೀವು ಹೇಳ್ಬೇಕು ಈ ಸಂದರ್ಭದಲ್ಲಿ. ಜೊತೆಗೆ ಇವರು ಒಂಬತ್ತು ದಿನಗಳಿಂದ ನಿರಂತರವಾಗಿ ಎಂ ಎಸ್ ಪಾಟೀಲ್ ಅವರ ನೇತೃತ್ವದಲ್ಲಿ ಏನು ಪ್ರತಿಭಟನೆಯನ್ನು ನಡೀತಾ ಇದೆ, ಧರಣಿ ನಡೀತಾ ಇದೆ, ಅನಿರ್ದಿಷ್ಟಾವಧಿಗೆ ನಡೀತಾ ಇದೆ. ಈಗಾಗಲೇ ಅವರಿಗೆ ಆಸ್ಪತ್ರೆಗೆ ಕೂಡ ದಾಖಲೆ ಮಾಡಿದ್ರು. ಅದನ್ನ ಮತ್ತೆ ಹೊರತುಪಡಿಸಿ ಮತ್ತೆ ಅವರು ಬಂದು ಈ ಸ್ಥಳದಲ್ಲಿ ಕೂತ್ಕೊಂಡಿದ್ದಾರೆ ಸ್ಥಳೀಯರಿಗಾಗಿ, ರೈತರಿಗಾಗಿ. ಹಾಗಾಗಿ ನಾವೆಲ್ಲರೂ ಇದಕ್ಕೆ ಬೆಂಬಲಿಸಬೇಕಾಗಿದೆ. ಮೇಲಾಗಿ ಜಿಲ್ಲಾಡಳಿತ, ಮೇಲಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇತ್ತ ಗಮನಿಸಬೇಕಾಗಿದೆ. ನಿಮ್ಮ ಗಮನಕ್ಕೂ ಕೂಡ ಈ ವಿಷಯ ಇದೆ ಅಂತ ನಾನು ಭಾವಿಸ್ತೀನಿ. ಈ ವಿಷಯ ನಿಮ್ಮ ನಿಮಗೆ ಗಮನಕ್ಕಿದ್ರೆ ಕೂಡಲೇ ಇಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸಿ ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಬೇಕಾಗಿದೆ. ಕಾನೂನು ಅಂತ ಏನಾದ್ರೂ ಇದೆ ಅಲ್ವಾ? ಇಲ್ಲ, ಇದೇ ಇಲ್ವಾ ಕಲಬುರಗಿ? ನನಗೆ ಅರ್ಥ ಆಗ್ತಾ ಇಲ್ಲ. ಒಂದೇನಾದ್ರೂ ಸಣ್ಣ ಪುಟ್ಟ ಸಮಸ್ಯೆ ಆದ್ರೆ ಎಫ್ ಐ ಆರ್ ಮಾಡ್ತಾರೆ. ಸಮಸ್ಯೆಗಳಾದ್ರೆ ಪರ್ಟಿಕ್ಯುಲರ್ ಆಗಿ ವೈಯಕ್ತಿಕವಾಗಿ ಏನಾದ್ರೂ ಹಲ್ಲೆ ಮಾಡಿದ್ರೆ ಸಮಸ್ಯೆಗಳಾದ್ರೆ ಅದನ್ನ ತೋರಿಸೋ ಪ್ರಯತ್ನವನ್ನ ಮಾಡ್ತೀವಿ. ಇಲ್ಲಿ ಸಾರ್ವಜನಿಕವಾಗಿ ಕಲಬುರಗಿ ಜಿಲ್ಲೆಯ ಜನತೆಗೆ ಇಲ್ಲಿ ಅನ್ಯಾಯವಾಗ್ತಾ ಇದೆ. ನೀವ್ ಯಾಕೆ ಮಲ್ಕೊಂಡಿದ್ದೀರಿ? ಹಾ, ಏನ್ ಕಾಡ್ತಾ ಇದೆ, ಯಾರು ಒತ್ತಡಕ್ಕೆ ಮಣಿತಾ ಇದ್ದೀರಿ ಅನ್ನುವುದನ್ನ ನೀವು ಸ್ಪಷ್ಟಪಡಿಸಬೇಕಾಗಿದೆ. ಈಗಾಗಲೇ ಒಂಬತ್ತು ದಿನಗಳು ಕಳೆದು ಹೋಗಿವೆ. ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟು ದಿನಗಳು ಹೋದರೂ ಕೂಡ ಚಿಂತೆ ಇಲ್ಲ, ನಾವು ಹೋರಾಟವನ್ನ ಮಾಡ್ತೀವಿ, ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೋರಾಟಗಾರರು ಕೂತಿದ್ದಾರೆ. ಈ ಹೋರಾಟಕ್ಕೆ ನನ್ನ ಬೆಂಬಲವೂ ಕೂಡ ಅದೇ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.